ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ಹೊರಗುತ್ತಿಗೆ ಆಧಾರದ ಮೇಲೆ ಶಿಕ್ಷಕರಾಗಿ ಕಾರ್ಯವನ್ನು ಮಾಡ್ತಾ ಇದ್ದಾರೋ ಅಂಥ ಶಿಕ್ಷಕರಿಗೆ ಇಲ್ಲಿ ಒಂದು ಗುಡ್ ನ್ಯೂಸ್ ಲಭ್ಯ ಆಗಿರುವಂಥದ್ದು. ಇದು ಯಾರೋ ವರದಿ ಮಾಡಿರ್ತಕ್ಕಂಥ ಒಂದು ವಿವರ ಅಲ್ಲ, ಇದು ಸ್ವತಃ ಹೈಕೋರ್ಟೇನೆ ಅಥವಾ ಒಂದು ಹೈಕೋರ್ಟ್ನ ವಿಭಾಗೀಯ ಪೀಠ ಅಂತ ನಾವೇನು ಕರಿತೀವಿ ಅದು ಸೊ ಎತ್ತಿ ಹಿಡಿದಿರ್ತಕ್ಕಂಥ ಒಂದು ತೀರ್ಪು ಇದು ಅಥವಾ ಒಂದು ಆದೇಶ ಇದು. ಸೊ ನೋಡೋಣ ಒಂದು ಕಡೆಯಿಂದ ಯಾರಿಗೆ ಯಾವ ಶಿಕ್ಷಕರಿಗೆ ಈ ಕೃಪಾಂಕ ಅಂತಕ್ಕಂಥದ್ದು ಅನ್ವಯ ಆಗುತ್ತೆ ಎಲ್ಲವನ್ನು ನೋಡೋಣ. ಈಗ ನೋಡಿ, ಹೆಡ್ಡಿಂಗ್ ನೋಡ್ಬಿಟ್ರೆ ನಿಮಗೆ I think ಒಂದು ಐಡಿಯಾ ಕ್ರಿಯೇಟ್ ಆಗಿಬಿಡುತ್ತೆ. ವಸತಿ ಶಾಲೆ ಗುತ್ತಿಗೆ ಶಿಕ್ಷಕರಿಗೆ ಕೃಪಾಂಕ. ನೋಡಿ, ಯಾವ ಶಾಲೆಗಳು ವಸತಿ ಶಾಲೆ ಗುತ್ತಿಗೆ ಶಿಕ್ಷಕರಿಗೆ ಕೃಪಾಂಕ ಅಂತ ಇದೆ. ಸೊ ಒಂದು ಕಡೆಯಿಂದ ನೋಡೋಣ, ಇದಕ್ಕೆ ಸಂಬಂಧಪಟ್ಟಂಥ ಉಳಿದಂಥ ವಿವರಗಳು ಏನೆಲ್ಲ ಇದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ ಇದೆ, that is ಅದನ್ನು ಕ್ರೈಸ್ ಅಂತ ಕರೀತಾರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಂತ. ಈ ಸಂಘ ನಡೆಸುವ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಏಕಲವ್ಯ ವಸತಿ ಶಾಲೆಗಳಲ್ಲಿ, ಇವೆಲ್ಲವೂ ಕೂಡ ವಸತಿ ಶಾಲೆಗಳೇ. ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಏಕಲವ್ಯ ವಸತಿ ಶಾಲೆಗಳಲ್ಲಿ ಗುತ್ತಿಗೆ ಆಧಾರದಲ್ಲಿ, ಅಂದರೆ ಪರ್ಮನೆಂಟ್ ಪೋಸ್ಟಲ್ಲಿ ಇವ್ರದ್ದು ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಶಿಕ್ಷಕರಿಗೆ ಸಿಹಿ ಸುದ್ದಿ ಸಿಕ್ಕಿದೆ. ಏನು ಸಿಹಿ ಸುದ್ದಿ ಅದು ಅಂದರೆ, ಈ ರೀತಿಯಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಈ ಒಂದು ವಸತಿ ಶಾಲೆಗಳಲ್ಲಿ ಯಾರೆಲ್ಲ ಟೀಚರ್ಸ್ ಆಗಿ ವರ್ಕನ್ನು ಮಾಡ್ತಾ ಇರ್ತಾರೋ ಅವ್ರಿಗೆ ಶೇಕಡ ಐದರಷ್ಟು ಕೃಪಾಂಕವನ್ನು ನೀಡಲು ಏಕಸದಸ್ಯ ಪೀಠ ನೀಡಿದ್ದ ಆದೇಶವನ್ನು ಹೈಕೋರ್ಟ್ ವಿಭಾಗೀಯ ಪೀಠ ಎತ್ತಿ ಹಿಡಿದಿದೆ. It's a great news for them, ಅಲ್ಲಿ ಯಾರೆಲ್ಲ ವರ್ಕ್ ಮಾಡ್ತಿರಂತ. ಮುಂದೆ ಅವರು ಈ ಒಂದು ವಸತಿ ಶಿಕ್ಷಣ ಒಂದು ಸಂಘ ಸಂಸ್ಥೆ ಅಂತ ಏನಿದೆ, ಈ ಒಂದು ಸಂಸ್ಥೆ ಮುಂದೊಂದು ದಿನ ಅವರು ಎಕ್ಸಾಮನ್ನು ಕಾಲ್ಫರ್ ಮಾಡಿದಾಗ ಇವರಿಗೆ ಕೊಡ್ತಕ್ಕಂಥ ಒಂದು ಕೃಪಾಂಕಗಳೇನಿದೆ, ಈ ಒಂದು ಕೃಪಾಂಕಗಳು ಅವರಿಗೆ ಸಮ್ವೇರ್ I think use ಆಗ್ಬೋದು ಅಂತ ಅನ್ಸುತ್ತೆ. ಇಲ್ಲಾಂದರೆ ಯಾವುದೇ ಒಂದು ಉಪಯೋಗ ಇಲ್ಲದೆ ಒಂದು ಹೈಕೋರ್ಟು ಕೃಪಾಂಕವನ್ನು ಕೊಡಲಿಕ್ಕೆ ಅದು ಸಿದ್ಧ ಇರೋದಿಲ್ಲ. ಹಾಗಾಗಿ ಸಮವೇರ್ ಈ ಒಂದು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಇದರ ಅಂಡರಲ್ಲಿ ಬರ್ತಕ್ಕಂಥ ಯಾವ್ಯಾವ ವಸತಿ ಶಾಲೆಗಳಿದೆ ಅಲ್ಲಿ ತಾತ್ಕಾಲಿಕವಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸವನ್ನು ಮಾಡ್ತಿರತಕ್ಕಂಥ ಟೀಚರ್ಸ್ಗೆ ಇದೊಂದು ಅದ್ಭುತವಾದ ಸುದ್ದಿ. ಇದಂತೂ ಮೇ ಬಿ ಸ್ಟಿಲ್ ಅಲ್ಲಿ ಕೆಲಸ ಮಾಡೋರಿಗೆಲ್ಲ I think ಒಂದು ಶುಭ ಸೂಚನೆಯಂತೆ ಇದೊಂದು ಸುದ್ದಿ ಅವರ ಪಾಲಿಗೆ ಬಂದಿರುತ್ತೆ ಈಗ. ಸೊ ನೋಡಬೇಕು ಮುಂದೆ ಇದಕ್ಕೆ ವಿವರವಾದಂಥ ಸುದ್ದಿಗಳು ಇನ್ನೂ ಹಲವಾರು ಬರುತ್ತೆ, ನೋಡೋಣ. ನನಗೆ ಕಾಲಕಾಲಕ್ಕೆ ಆ ಎಲ್ಲ ಸುದ್ದಿಗಳು ಬಂತು ಅಂದರೆ ಈ ಕ್ರೈಸ್ಗೆ ಸಂಬಂಧಪಟ್ಟಂಥ ಶಾಲೆಗಳ ನೇಮಕಾತಿ ಬಗ್ಗೆ ಎಲ್ಲವನ್ನ ನಿಮಗೆ ಈ ವಿಡಿಯೋ ಮುಖಾಂತರವಾಗಿ ನನ್ನ ಚಾನಲ್ ಮುಖಾಂತರವಾಗಿ ತಿಳಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಸೊ ತುಂಬ ಜನ ಕಮೆಂಟ್ ಮಾಡ್ಬೋದು ಈಗ ನನಗೆ ಇದೇ ರೀತಿಯಾಗಿ, ಸರ್ ಈಗ ನಮ್ಮ ಸ್ಟೇಟಲ್ಲಿ ಹೇಗೆ ಗೆಸ್ಟ್ ಟೀಚರ್ಸ್ ಕಾಲ್ಫರ್ಮ್ ಮಾಡ್ತಾರೆ, ಅವ್ರಿಗೆಲ್ಲ ಕೊಡ್ಬೋದಲ್ಲ ಹಾಗೆ ಹೀಗೆ ಅಂತ. ಏಕೆಂದರೆ ಪ್ರತಿಯೊಂದಕ್ಕೂ ಅದರದೇ ಆದಂಥ ನೀತಿ ನಿಯಮಗಳು, ಕಾನೂನು ಕಟ್ಟಳೆಗಳು ಇರೋದ್ರಿಂದ ಎಲ್ಲವನ್ನ ಸೊ ಆನ್ ಟೈಮ್ಗೆ ಮಾಡಲಿಕ್ಕಾಗಲ್ಲ. ಏಕೆಂದರೆ ಕಾದು ನೋಡಬೇಕಾಗಿದೆ, ಯಾವುದೆಲ್ಲ ಯಾವ ಕಾಲಕ್ಕೆ ಏನೆಲ್ಲ ಆಗುತ್ತೋ ಅಂತ ಕಾದು ನೋಡಬೇಕಾಗಿದೆ. ಈಗ ನಾವು ಗೆಸ್ಟ್ ಟೀಚರ್ಸ್ಗೆ ಕೃಪಾಂಕ ಕೊಡೋದ್ರ ಬಗ್ಗೆ ಟಾಕ್ ಮಾಡಿದ್ರೆ ಅಥವಾ ಕೊಡ್ಬೋದಲ್ಲ ಅಂತ ಹೇಳಿದ್ರೆ ಅಟ್ the same time ತುಂಬ ಜನ ನಿಮ್ಮ ಕಮ್ ನಮಗೂ ಕಮೆಂಟ್ಸ್ ಮಾಡಿಬಿಡ್ತಾರೆ, ನಿಮ್ಮ ನಿಮ್ಮಲ್ಲೇ ಕಮೆಂಟ್ಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಅವಾಗ ಸಿ ಇ ಟಿ ಎಕ್ಸಾಮ್ಸ್ ಎಲ್ಲ ಯಾಕೆ ಮಾಡಬೇಕು, ಇವ್ರಿಗೆ ಯಾಕೆ ಕೊಡಬೇಕು ಕೃಪಾಂಕ ಅನ್ನೋ ಥರ. ಹಾಗಾಗಿ ಸೊ ಇವೆಲ್ಲವ ಯಾರು ಪ್ರಿಪೇರ್ ಮಾಡಬೇಕು ಎಲ್ಲವನ್ನ ಸೊ ಅವರೇ ಪ್ರಿಪ್ರೇಷನ್ ಮಾಡಬೇಕಾಗುತ್ತೆ, ಅವರೇ ಆದೇಶ ಮಾಡಬೇಕಾಗುತ್ತೆ. ಅಲ್ಲಿವರೆಗೆ ನಾವೆಲ್ಲ ಮೌಖಿಕವಾಗಿ ಏನೇ ಹೇಳಿದ್ರು ತಪ್ಪಾಗುತ್ತೆ. ಈಗ ನೋಡಿ, ಈಗ ಹೈಕೋರ್ಟು ಜಡ್ಜ್ಮೆಂಟ್ ಪಾಸ್ ಮಾಡಿದೆ, ವಸತಿ ಶಾಲೆ ಗುತ್ತಿಗೆ ಶಿಕ್ಷಕರ ಕೃಪಾಂಕವನ್ನು ಅವ್ರಿಗೆ ನಾವು ಕೊಡ್ತೀವಿ ಅಂತ ಫೈವ್ ಪರ್ಸೆಂಟನ್ನು. ಹಾಗಾಗಿ ಸೊ ಇಂಥ ಒಂದು ಸುದ್ದಿ ಬಂದರೆ ನಾವು ಅಥೆಂಟಿಕೇಟೆಡ್ ಆಗಿ ನಿಮ್ಮ ಮುಂದೆ ಹೇಳ್ಬೋದು ವಿತ್ ಎವಿಡೆನ್ಸ್ ಎಲ್ಲ ಇಟ್ಕೊಂಡು, ಇವಾಗ ಏನು ವರದಿ ಆಗಿಲ್ಲ ಆ ರೀತಿಯಾಗಿ. ಹಾಗಾಗಿ ಇದನ್ನು ಹೊರತುಪಡಿಸಿ ಮೌಖಿಕವಾಗಿ ಯಾವುದ್ರ ಬಗ್ಗೆ ಏನೇ ಹೇಳಿದ್ರು ಅದಕ್ಕೆ ವ್ಯಾಲ್ಯೂ ಇರಲ್ಲ.
ಸೊ ಇದಿಷ್ಟು ವಸತಿ ಶಾಲೆ ಗುತ್ತಿಗೆ ಶಿಕ್ಷಕರಿಗೆ ಕೃಪಾಂಕವನ್ನು ನೀಡುವುದರ ಸಂಬಂಧ ಹೈಕೋರ್ಟ್ ಒಂದು ವಿಭಾಗೀಯ ಪೀಠ ಸೊ ತನ್ನ ತೀರ್ಪನ್ನು ಎತ್ತಿ ಹಿಡಿದಿರೋದು. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.